ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೃಷ್ಣ ಕಣ್ವೆ ಎಲ್ಲ ಶಾಸಕರನ್ನು ಸಚಿವರನ್ನು ಕರೆದು ಒಂದು ಸಭೆಯನ್ನು ಮಾಡಿದರು ಆ ಸಭೆಯಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದ್ದರು ನೀರಾವರಿ ಸಲಹೆಗಾರರು ಸಲಹೆಗಾರರು ಇದ್ದರು ಶಾಸಕರು ಸಚಿವರು ಇದ್ವಿ ಆ ಸಂದರ್ಭದಲ್ಲಿ ಒಂದು ವಿಷಯ ಪ್ರಸ್ತಾಪ ಆಯಿತು ಏನಪ್ಪಾ ಅಂದರೆ ಆಂಧ್ರ ಅವಿಭಾಜ್ಯ ಆಂಧ್ರ ಸರ್ಕಾರಗಳು ಮತ್ತು ಮಹಾರಾಷ್ಟ್ರದವರು ಈ ವ್ಯಾಜ್ಯವನ್ನು ಮುಗಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕಂತಕ್ಕಂಥ ಪ್ರಯತ್ನದಲ್ಲಿ ಬಹಳಷ್ಟು ಅಸಹಕಾರ ತೋರಿಸ್ತಾ ಇರೋದರಿಂದ ನಾವು ಕರ್ನಾಟಕ ಸರ್ಕಾರದವರು ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಎತ್ತರ ಮಾಡಲಿಕ್ಕೆ ಯಾವುದೇ ತಕರಾರು ತಂಟೆ ಇಲ್ಲ ಅಂತಕ್ಕಂಥ ಸಲಹೆಯನ್ನು ಮೋಹನ್ ಕಾತರ್ಕಿಯವರು ಕಾನೂನು ಸಲಹೆಗಾರರು ಡೇ ಒನ್ನಿಂದ ನಾರಿಮನವರು ಇದ್ದಾಗಿನಿಂದನೂ ಕೂಡ ನಮ್ಮ ರಾಜ್ಯಕ್ಕೆ ಸಲಹೆ ಕೊಡ್ತಾ ಇದ್ದಾರೆ ಅವರೇ ಸೂಚನೆ ಕೊಟ್ಟರೆ ಏನಪ್ಪ ಅಂದರೆ ಆಲ್ಮಟ್ಟಿ ಅಣೆಕಟ್ಟನ್ನು ಫೈ ಟ್ವೆಂಟಿ ಫೋರ್ಗೆ ಎತ್ತರ ಮಾಡೋಕ್ಕಿಂತಲೂ ಮೊದಲು ನಾವು ಫೈ ಟ್ವೆಂಟಿ ಒನ್ ಫೈ ಟ್ವೆಂಟಿ ಟೂ ಮಾಡಿದರೆ ನಮಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಕ್ಕಂಥ ಸಲಹೆ ಕೊಟ್ಟರು ಆ ಸಲಹೆ ಹಿನ್ನೆಲೆಯಲ್ಲಿ ನಾವೆಲ್ಲ ರಾಜ್ಯದ ಶಾಸಕರು ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ನೀವು ಏಕಕಾಲಕ್ಕೆ ಫೈ ಟ್ವೆಂಟಿ ಫೋರ್ ಮಾಡದೇ ಇದ್ದರೂ ಕೂಡ ನಮಗೆ ಅಟ್ಲೀಸ್ಟ್ ಬಿಜಾಪುರ್ ಮತ್ತು ಬಾಗಲಕೋಟ್ ಜಿಲ್ಲೆಗೆ ನೀರು ಬೇಕಾದರೆ ಏನು ಎಂಬತ್ತು ಟಿ ಎಮ್ ಸಿಗಬೇಕಾಗಿತ್ತು ಸ್ಟೇಜ್ ತ್ರೀನಲ್ಲಿ ಅದನ್ನು ನೀವು ಕೊಡಿಸ್ಲಿಕ್ಕೆ ತಡ ಮಾಡೋಕ್ಕಿಂತಲೂ ಮಾಡೋಕ್ಕಿಂತಲೂ ಪೂರ್ವದಲ್ಲಿನೇ ಒಂದು ಮೀಟರ್ ಹೈಟನ್ನು ಎತ್ತರ ಮಾಡಿದರೆ ಅಟ್ಲೀಸ್ಟ್ ನಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ನೀರು ಸಿಗ್ತದೆ ಅದನ್ನು ನೀವು ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಸೆಯನ್ನು ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮಾಡಲಿಕ್ಕೆ ಪ್ರಯತ್ನ ಇದ್ದೀವಿ ಎಲ್ಲ ಜಿಲ್ಲೆ ಶಾಸಕರು ಸಚಿವರು ಸೇರಿ ಆ ಹಿನ್ನೆಲೆಯಲ್ಲಿ ನಾನು ಕೂಡ ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡೋದಿಷ್ಟೇ ನಾಳೆ ಉಪಮುಖ್ಯಮಂತ್ರಿಗಳು ಕೋಲಾರಕ್ಕೆ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆಯ ಎಲ್ಲ ರೈತರು ಸಂಘಟನೆ ಹೋರಾಟಗಾರರು ಸಂಘಟಕಾರರು ಇದರಲ್ಲಿ ಭಾಗಿಯಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಟ್ಲೀಸ್ಟ್ ಒಂದು ಮೀಟರ್ ಆದರೂ ನಮಗೆ ಆಲ್ಮಟ್ಟಿ ಅಣೆಕಟ್ಟನ್ನು ಹೈಟನ್ನು ಗೇಟ್ಗಳನ್ನು ಹಾಕಿ ನಮ್ಮ ನೀರು ನಿಲ್ಲಿಸಿದರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ತಾವು ಒಳ್ಳೆ ಸಹಾಯ ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಮನವಿ ಸಲ್ಲಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲೆಯ ಹಿತೈಸಿಗಳು ಇದರಲ್ಲಿ ಭಾಗಿಯಾಗಬೇಕಂತ ಹೇಳಿ ನಿಮ್ಮ ಮೂಲಕ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾಯಿದ್ದೆ ಥ್ಯಾಂಕ್ ಯು